ಇತ್ತೀಚೆಗೆ Bengaluru ಇನಲ್ಲಿ ಬಿದ್ದ ಒಂದು ಮಳೆಗೆ ರಸ್ತೆಗಳು ನದಿಗಳಾದವು. ಮನೆಗಳಿಗೆ ನೀರು ನುಗ್ಗಿತು. ಮಳೆ ನೀರು ಬಸಿದು ಹೋಗುವಂತೆ ಚರಂಡಿ ವ್ಯವಸ್ಥೆ ವೈಜ್ಞಾನಿಕವಾಗಿ ಇರುವುದಿಲ್ಲ. ಪ್ರತಿ ಮಳೆಗಾಲದಲ್ಲೂ Bengaluru ಇನ ಕತೆ ಇದೇ ಆಗಿರುತ್ತದೆ. ಮಳೆ ಬಿದ್ದ ಒಂದೆರಡು ದಿನಗಳ ಕಾಲ ಸುದ್ದಿವಾಹಿನಿಗಳು ಆರ್ಭಟಿಸುತ್ತವೆ. ನಂತರ ಏನೂ ಆಗಿಲ್ಲ ಎಂಬಂತೆ ಜನರು ಕೂಡ ಸುಮ್ಮನಾಗಿ ಬಿಡ್ತಾರೆ. ನಗರದಲ್ಲಿ ಆಗುತ್ತಿರುವ ಮಳೆಯ ಅವ್ಯವಸ್ಥೆಯ ಕುರಿತಾಗಿ ಬರೆದ ಪುಟ್ಟ ಕವನ ಇದು. ಜನಮಿತ್ರ ಪತ್ರಿಕೆಯಲ್ಲಿ ಪ್ರಕಟವಾದ ಕವನವಿದು. ಕವನದ ಶೀರ್ಷಿಕೆ ಬೆಂದಕಾಳೂರಲ್ಲಿ ತಿಂದವರೇ ಹೆಚ್ಚು. ಅದೇ ರಾಗ ಅದೇ ಹಾಡು, ಕೇಳುವರಿಲ್ಲ ಇಳೆಯ ಗೋಳು. ಬಿಗಿಯುವರು ಭಾಷಣ ನುಡಿದಂತೆ ನಡೆದಿದ್ದೇವೆಂದು. ಸುರಿದ ಮಳೆಯಿಂದ ನದಿಗಳಾಗಿರುವ ರಸ್ತೆಗಳಲ್ಲೂ ಮೀನುಗಳನ್ನು ಹಿಡಿದು ಹಂಚಿಕೊಳ್ಳುವವರು ಶಿಸ್ತಿನಿಂದ. ಮೀನುಗಳನ್ನು ಹಿಡಿದು ಹಂಚಿಕೊಳ್ಳುವರು ಶಿಸ್ತಿನಿಂದ. ನೆರೆ ಬರಲಿ ಕ್ಷಾಮ ಇರಲಿ, ಇವರಿಗೆ ಲಾಭವೋ ಲಾಭ. ಕೆರೆಗಳಾದವು ಗಗನಚುಂಬಿ ಕಟ್ಟಡಗಳು, ರಾಜಕಾಲುವೆ ಏಕೆ ಬೇಕು ರಾಜನಿಲ್ಲದ ನಾಡಿನಲ್ಲಿ? ರಾಜಕಾಲುವೆ ಏಕೆ ಬೇಕು ರಾಜನಿಲ್ಲದ ನಾಡಿನಲ್ಲಿ? ಕೆಂಪೇಗೌಡರೇ, ನಿಮ್ಮನ್ನೆಂದೂ ಮರೆಯುವುದಿಲ್ಲ. ನಾಡಪ್ರಭು ಎಂದು ಕರೆದು ಅಲ್ಲಲ್ಲಿ ಪ್ರತಿಮೆ ನಿಲ್ಲಿಸಿ ಪೂಜಿಸುತ್ತಿದ್ದೇವೆ. ನಿಮ್ಮ ಹೆಸರೇಳಿಕೊಂಡು ತಿನ್ನುತ್ತಿದ್ದೇವೆ. ಕೃತಜ್ಞತೆಗೆ ಪ್ರತಿಮೆಗಳು ಮುಳುಗದಂತೆ ಎಚ್ಚರ ವಹಿಸುತ್ತೇವೆ ಗ್ಯಾರಂಟಿ.